ನಮಸ್ತೆ ಎಲ್ರಿಗೂ, welcome to Dhaatri Dream. ನಾನು ನಿಮ್ಮ ಸುಪ್ರೀತಾ. ಈಗ ಜಾತಕದಲ್ಲಿ ಲಗ್ನ ಮತ್ತು ಹನ್ನೆರಡು ಭಾವಗಳು ಇದರ ಬಗ್ಗೆ ಗೊತ್ತುಂಟಲ್ವ? ನಾನು ಆಲ್ರೆಡಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಇನ್ ಕೇಸ್ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸೊ ಬ್ರೀಫ್ ಆಗಿ ಒಂದ್ಸಲ ಹೇಳಿಬಿಡ್ತೇನೆ. ನಮ್ಮ ಜಾತಕದಲ್ಲಿ ಲಗ್ನ ಅಂತ ಎಲ್ಲಿ ಬರ್ದಿರುತ್ತೋ ಅದು ಒಂದನೇ ಮನೆ ಆಗುತ್ತೆ. ಲಗ್ನ ಭಾವ, ತನುಭಾವ. ತನುಭಾವ ಏನನ್ನು ಸೂಚಿಸುತ್ತೆ? ನಮ್ಮ ಸ್ವಂತ ದೇಹದ ಬಗ್ಗೆ, ನಮ್ಮ ವ್ಯಕ್ತಿತ್ವದ ಬಗ್ಗೆ, ನಮ್ಮ ಗುಣಲಕ್ಷಣದ ಬಗ್ಗೆ. ಇದನ್ನು ನಾವು ತನುಭಾವದಿಂದ ತಿಳಿದುಕೊಳ್ಬಹುದು. ಲಗ್ನದಿಂದ ಎರಡನೇ ಮನೆ ಧನಭಾವ, ನಮ್ಮ ಕುಟುಂಬ ಸ್ಥಾನ, ವಾಣಿ ಸ್ಥಾನ, ಹಣಕಾಸಿನ ಬಗ್ಗೆ, ನಮ್ಮ ಲಿಕ್ವಿಡ್ ಕ್ಯಾಶ್ ಬಗ್ಗೆ ಎರಡನೇ ಮನೆ ಸೂಚಿಸುತ್ತೆ. ಲಗ್ನದಿಂದ ಮೂರನೇ ಮನೆ ಥರ್ಡ್ ಹೌಸ್, ಪರಾಕ್ರಮ, ನೇಬರ್ಸ್, ನಮ್ಮ ಒಡ ಹುಟ್ಟಿದವರು, ಬರವಣಿಗೆ, short travel. Next fourth house, ಲಗ್ನದಿಂದ ನಾಲ್ಕನೇ ಮನೆ ಸುಖಭಾವ, ನಮಗೆ ಇರಲಿಕ್ಕೆ ಮನೆ, ಆಸ್ತಿ, ವೆಹಿಕಲ್, ಬಂಗ್ಲೆ, ಹಾಗೆ ತಾಯಿಯನ್ನು ಸೂಚಿಸುತ್ತೆ. ನೆಕ್ಸ್ಟ್ ಲಗ್ನದಿಂದ ಐದನೇ ಮನೆ ಸಂತಾನ, ನಮ್ಮ ವಿದ್ಯೆ, ಬುದ್ಧಿ, ಪೂರ್ವ ಪುಣ್ಯ, ಪ್ರೀತಿ, ಪ್ರೇಮ, ಕ್ರಿಯೇಟಿವಿಟಿ. ನೆಕ್ಸ್ಟ್ ಸಿಕ್ಸ್ತ್ ಹೌಸ್, ಲಗ್ನದಿಂದ ಆರನೇ ಮನೆ ಋಣಭಾವ, ಅಂದ್ರೆ ಸಾಲದ ಬಗ್ಗೆ, ರೋಗದ ಬಗ್ಗೆ, ಶತ್ರುಕಾಟ, ಕಾನೂನು ಕಲಹ, ಇದೆಲ್ಲ ಆರನೇ ಮನೆಯಿಂದ ತಿಳ್ಕೊಳ್ಬಹುದು. ನೆಕ್ಸ್ಟ್ ಲಗ್ನದಿಂದ ಏಳನೇ ಮನೆ ಕಳತ್ರ, ನಮ್ಮ ವಿವಾಹದ ಬಗ್ಗೆ, ಪಾರ್ಟ್ನರ್ ಬಗ್ಗೆ, ಬಿಸ್ನೆಸ್ ಪಾರ್ಟ್ನರ್ ಬಗ್ಗೆ, ಸ್ಪೌಸ್, ಇದೆಲ್ಲ ಏಳನೇ ಮನೆ ಸೂಚಿಸುತ್ತೆ. ನೆಕ್ಸ್ಟ್ ಎಂಟನೇ ಮನೆ ಅಷ್ಟಮ ಭಾವ, ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟಗಳು, ಸಡನ್ ಚೇಂಜಸ್, ಆಕಸ್ಮಿಕ ತೊಂದರೆಗಳು, ಆಕ್ಸಿಡೆಂಟ್ಸ್, ಆಯುಷ್ಯ, ರಹಸ್ಯ ವಿದ್ಯೆ, ಇನ್ಲಾಸ್, ಪತಿ ಅಥವಾ ಪತ್ನಿಯ ಕುಟುಂಬದ ಬಗ್ಗೆ ಎಂಟನೇ ಮನೆಯಿಂದ ತಿಳಿದುಕೊಳ್ಬಹುದು. ನೆಕ್ಸ್ಟ್ ಒಂಬತ್ತನೇ ಮನೆ ಭಾಗ್ಯಭಾವ, ನಮ್ಮ ಧರ್ಮ, ಪೂಜೆ, ಪುರಸ್ಕಾರ, ಪ್ರಿನ್ಸಿಪಲ್ಸ್, ಎಥಿಕ್ಸ್, ತಂದೆ, ದೂರ ಪ್ರಯಾಣ, ಹೈಯರ್ ಎಜುಕೇಶನ್, ಇದೆಲ್ಲ ಇರುತ್ತೆ. ನೆಕ್ಸ್ಟ್ ಹತ್ತನೇ ಮನೆ ಕರ್ಮಭಾವ, ವೃತ್ತಿ, ನಮ್ಮ ಸಂಪೂರ್ಣ ಪ್ರೊಫೆಷನ್, ಸ್ಟೇಟಸ್ ಇದರ ಬಗ್ಗೆ ಸೂಚಿಸುತ್ತೆ. ನೆಕ್ಸ್ಟ್ ಲಗ್ನದಿಂದ ಹನ್ನೊಂದನೇ ಮನೆ ಲಾಭ ಭಾವ, ನಮಗೆ ಬರ್ತಕ್ಕಂತಹ ಲಾಭ, ಪ್ರಾಫಿಟ್, ನಮ್ಮ ವಿಶ್ ಫುಲ್ಫಿಲ್ಮೆಂಟ್, ಅಕ್ಕ ಅಣ್ಣನ ವಿಚಾರ, ಇದು ಹನ್ನೊಂದನೇ ಮನೆಯಿಂದ ತಿಳ್ಕೊಳ್ಬಹುದು. ನೆಕ್ಸ್ಟ್ ಹನ್ನೆರಡನೇ ಮನೆ ವ್ಯಯಭಾವ, ನಮ್ಮ ಖರ್ಚು ವೆಚ್ಚಗಳು ಮತ್ತೆ ವಿದೇಶದಲ್ಲಿ ನೆಲೆಸುವುದು. ಇದಿಷ್ಟು ಹನ್ನೆರಡು ಭಾವಗಳು ಮತ್ತು ಅವುಗಳು ಸೂಚಿಸುವಂತಹ ವಿಷಯಗಳು. ಇನ್ನೂ ಸಾಕಷ್ಟು ವಿಚಾರಗಳಿವೆ, ಮುಖ್ಯವಾದವುಗಳನ್ನು ಬ್ರೀಫ್ ಆಗಿ ಹೇಳಿದ್ದೀನಿ. ಈಗ lagnadhipathi ನಿಮ್ಮ ಲಗ್ನದ ರಾಶಿ ಹನ್ನೆರಡು ರಾಶಿಗಳಲ್ಲಿ ಮೇಷದಿಂದ ಮೀನದವರೆಗೆ ಯಾವುದೂ ಕೂಡ ಆಗಿರಬಹುದು, ಅದರ ಅಧಿಪತಿ. ಈಗ ಮೇಷ ಮತ್ತೆ ವೃಶ್ಚಿಕ ಲಗ್ನ ಆಗಿದ್ರೆ ಮಂಗಳ ಅಧಿಪತಿ, ವೃಷಭ ಮತ್ತೆ ತುಲ ಲಗ್ನ ಆಗಿದ್ರೆ ಶುಕ್ರ ಅಧಿಪತಿ, ಮಿಥುನ ಮತ್ತೆ ಕನ್ಯಾ ಲಗ್ನಕ್ಕೆ ಬುಧ ಅಧಿಪತಿ, ಧನು ಮತ್ತೆ ಮೀನ ಲಗ್ನಕ್ಕೆ ಗುರು ಅಧಿಪತಿ, ಮಕರ ಮತ್ತೆ ಕುಂಭಕ್ಕೆ ಶನಿ, ಸಿಂಹ ಲಗ್ನ ಆಗಿದ್ರೆ ಸೂರ್ಯ ಅಧಿಪತಿ ಆಗ್ತಾನೆ, ಕರ್ಕಾಟಕ ಲಗ್ನ ಆಗಿದ್ರೆ ಚಂದ್ರ ಅಧಿಪತಿ ಆಗ್ತಾನೆ. ಈಗ ನಿಮ್ಮ lagnadhipathi ನಾನು ಈಗ ಹೇಳಿದಂತ ಹನ್ನೆರಡು ಭಾವಗಳಲ್ಲಿ ಯಾವ ಭಾವದಲ್ಲಿ ಹೋಗಿ ಕೂತಿದ್ದಾನೆ, ಆಗ ಏನ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾನೆ ಅಂತ. ಈಗ ಜಾತಕದಲ್ಲಿ lagnadhipathi ಸ್ಟ್ರಾಂಗ್ ಆಗಿ ಇದ್ರೆ ಎಂಥ ಸಿಚುವೇಶನ್ ಬಂದ್ರೂ ಕೂಡ ಧೈರ್ಯವಾಗಿ ಎದುರಿಸ್ಕೊಂಡು ಹೋಗ್ಬೋದು, ಮುನ್ನಡೆಸ್ಕೊಂಡು ಹೋಗ್ಬೋದು, ಲೈಫಲ್ಲಿ ಒಂದು ಗೆಲುವು ಅಂತ ಸಿಗುತ್ತೆ. ಅದೇ lagnadhipathi ವೀಕ್ ಆಗಿದ್ರೆ ಲೈಫಲ್ಲಿ ನಮಗೆ ಚಾಲೆಂಜಿಂಗ್ ಸಿಚುವೇಶನ್ಗಳನ್ನು ಎದುರಿಸ್ಲಿಕ್ಕೆ ಕಷ್ಟ ಆಗುತ್ತೆ.
ಓಕೆ, ಈಗ lagnadhipathi ಯಾವ ಭಾವದಲ್ಲಿ ಹೋಗಿ ಕೂತ್ಕೊಂಡ್ರೆ ಏನು ಫಲ, ಇದನ್ನು ನಾನು ಸೀರಿಯಸ್ ಆಗಿ ವಿಡಿಯೋ ಮಾಡ್ತೇನೆ. ಸೊ ಇವತ್ತು lagnadhipathi ಲಗ್ನದಲ್ಲೇ ಸ್ಥಿತವಾಗಿ ಇದ್ರೆ first lord in first house ಏನಾಗುತ್ತೆ? ಯೂಶ್ವಲಿ ಯಾವುದೇ ಭಾವದ ಅಧಿಪತಿ ಅದೇ ಭಾವದಲ್ಲಿ ಸ್ಥಿತವಾಗಿ ಇದ್ರೆ ಆ ಭಾವ ಸ್ಟ್ರಾಂಗ್ ಆಗುತ್ತೆ. ಈಗ lagnadhipathi ಲಗ್ನದಲ್ಲೇ ಇದ್ದಾಗ ಲಗ್ನ ಭಾವಕ್ಕೆ ಬಲ ಬಂತು. ಆಗ ನಾವು ನಮ್ಮ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ, ನಮ್ಮ ಪರ್ಸ್ನಾಲಿಟಿ, ನಮ್ಮ ವ್ಯಕ್ತಿತ್ವದ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ, ಮತ್ತೆ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಬೇಕು ಅಂತ ಆಸೆ ಇರುತ್ತೆ, ರೆಕಗ್ನೈಸೇಷನ್, ಕೀರ್ತಿ, ಹೆಸರು ಮಾಡಬೇಕು, ಆ ಥರ ಇಂಟ್ರೆಸ್ಟ್ ಬರುತ್ತೆ. ಲಗ್ನ ಅಂದರೆ ನಮ್ಮ ಬಾಡಿ, ಮನಸ್ಸು, ಟೋಟಲ್ ಪರ್ಸ್ನಾಲಿಟಿ. lagnadhipathi ಹೋಗಿ ಎಲ್ಲಿ ಕೂತ್ಕೊಳ್ತಾನೋ ನಮ್ಮ ಮನಸ್ಸು, ನಮ್ಮ ಲೈಫ್ ಆಂಬಿಷನ್ ಅಲ್ಲಿರುತ್ತೆ. ಈಗ lagnadhipathi ಒಂಬತ್ತರಲ್ಲಿದ್ದರೆ ಸ್ಪಿರಿಚುವಲ್ ಅಲ್ಲಿ ಇರ್ತಾರೆ, lagnadhipathi ಹೋಗಿ ಹತ್ತರಲ್ಲಿ ಕೂತಿದ್ರೆ ವರ್ಕ್ ಹಾಲಿಕ್ ಆಗಿರ್ತಾರೆ. ಅದೇ ರೀತಿ lagnadhipathi ಲಗ್ನದಲ್ಲೇ ಇದ್ರೆ ಸೆಲ್ಫ್ ಸೆಂಟರ್ಡ್ ಆಗಿರ್ತಾರೆ. ಅವರ ಅಭಿವೃದ್ಧಿ ಅವರ ಗೋಲ್ ಆಗಿರುತ್ತೆ, ಅವರ ಪ್ರಯಾರಿಟೀಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಒಂದು ವೇಳೆ lagnadhipathi ಗುರು, ಶುಕ್ರ, ಬುಧ, ಮಂಗಳ, ಶನಿ ಈ ಐದು ಗ್ರಹಗಳಾಗಿದ್ರೆ lagnadhipathi ಲಗ್ನದಲ್ಲೇ ಇದ್ದಾಗ ಅದು ಮಹಾಪಂಚಪುರುಷ ಯೋಗ ಆಗುತ್ತೆ. ಹಾಗಾಗಿ ಯೋಗ ಕೂಡ ಇದೆ, ಎಸ್ಪೆಷಲಿ ಈ ಐದು ಪ್ಲಾನೆಟ್ಸ್, ಅದಕ್ಕೆ ಅದನ್ನು ಮಹಾಪಂಚಪುರುಷ ಯೋಗ ಅಂದಿದ್ದಾರೆ. ಲಗ್ನದಲ್ಲೋ ಸ್ವಸ್ಥಾನದಲ್ಲೋ ಕೇಂದ್ರದಲ್ಲೋ ಇದ್ದಾಗ ಅಂದ್ರೆ ಯೂಶುವಲ್ ಆಗಿ ಯೋಗ ಅನ್ನೋದು ಇವರಿಗೆ ಲಗ್ನದಲ್ಲೇ ಇದೆ. ಹಾಗಾಗಿ ಲೈಫಲ್ಲಿ ಸಕ್ಸಸ್ ಇರುತ್ತೆ, ಸ್ಟ್ರಗಲ್ ಇರಲ್ಲ ಅಂತಲ್ಲ. ಮಹಾಪಂಚಪುರುಷ ಯೋಗ ಅಂದಾಗ ಎಲ್ಲವೂ ಕೂಡ ಎಕ್ಸಲೆಂಟ್ ಆಗಿ ಇರುತ್ತೆ ಅಂತಲ್ಲ, ಅಪ್ ಅಂಡ್ ಡೌನ್ಸ್ ಇದ್ರೂ ಕೂಡ ಫೈನಲ್ ಡೆಸ್ಟಿನೇಷನ್ ಅಲ್ಲಿ ಸಕ್ಸಸ್ ಇರುತ್ತೆ. ಇನ್ನು ಸೂರ್ಯ ಮತ್ತೆ ಚಂದ್ರ ಲಗ್ನಾಧಿಪತಿಯಾಗಿ ಲಗ್ನದಲ್ಲೇ ಇದ್ದಾಗ that indicates ಆ ಪ್ಲೇಸ್ ಸ್ಟ್ರಾಂಗ್ ಆಗಿರುತ್ತೆ ಅಂತ ಅರ್ಥ, ಲಗ್ನ ಸ್ಟ್ರಾಂಗ್ ಆಗಿರುತ್ತೆ. ಲಗ್ನ ಅಂದ್ರೆ ನಾವು, ನಮ್ಮ ಪರ್ಸ್ನಾಲಿಟಿ. ಲಗ್ನದಲ್ಲೇ lagnadhipathi ಬಂದಾಗ ಗ್ರಹಗಳಿಗೆ ಅನುಗುಣವಾಗಿ ಒಂದು ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಮಂಗಳ ಬಂದಾಗ ತುಂಬ ಆಕ್ಟಿವ್ ಆಗಿರ್ತಾರೆ. ಅದೇ ಶುಕ್ರ ಲಗ್ನಾಧಿಪತಿಯಾಗಿ ಲಗ್ನದಲ್ಲೇ ಇದ್ದಾಗ ಚೆನ್ನಾಗಿ ರೆಡಿ ಆಗಲಿಕ್ಕೆ, ಚಂದ ಕಾಣಲಿಕ್ಕೆ ಇಷ್ಟಪಡುವವರಾಗಿರ್ತಾರೆ. ಬುಧ ಬಂದಾಗ ಲಾಜಿಕಲ್ ಮೈಂಡ್ ಇರುತ್ತೆ. ಗುರು ಬಂದರೆ ಬೇರೆಯವರಿಗೆ ಅಡ್ವೈಸ್ ಮಾಡುವವರಾಗಿರ್ತಾರೆ. ಶನಿ ಬಂದಾಗ ಕಷ್ಟಪಡುವ ತತ್ವ ಇರುತ್ತೆ. ಏನೇ ಆದರೂ ಕೂಡ this is the best place. lagnadhipathi ಲಗ್ನದಲ್ಲೇ ಇರುವುದು ಎಕ್ಸಲೆಂಟ್. ಯಾಕಂದರೆ ಲಗ್ನಕ್ಕೆ ಬಲ ಬರುತ್ತೆ. ಲಗ್ನ ಬಲವಾಗಿದ್ದಾಗ ಮಾತ್ರ ಬೇರೆ ಗ್ರಹಗಳಿಂದ, ಬೇರೆ ಭಾವಗಳಿಂದ ನಮಗೆ ನೆಗೆಟಿವ್ ಇನ್ಫ್ಲೂಯೆನ್ಸ್ ಇದ್ರೂ ಕೂಡ ಲಗ್ನ ಅದನ್ನು ತಡ್ಕೊಳ್ಳುತ್ತೆ. ಅದೇ ಬೇರೆ ಗ್ರಹಗಳಿಂದ ಪಾಸಿಟಿವ್ ಇನ್ಫ್ಲೂಯೆನ್ಸ್ ಇದ್ದು, ಬೇರೆ ಭಾವಗಳಿಂದ ಪಾಸಿಟಿವ್ ಇನ್ಫ್ಲೂಯೆನ್ಸ್ ಇದ್ದು ಲಗ್ನ ವೀಕ್ ಆಗಿದ್ರೆ ಒಳ್ಳೆ ಫಲಗಳನ್ನು ನಮಗೆ ಅನುಭವಿಸ್ಲಿಕ್ಕೆ ಆಗುವುದಿಲ್ಲ. ಸೊ ಹಾಗಾಗಿ ಫಸ್ಟ್ ಹೌಸ್ ಬಲವಾಗಿರುವುದು ತುಂಬಾ ಇಂಪಾರ್ಟೆಂಟ್. ಆದರೆ ಇದೇ ಫೈನಲ್ ರಿಸಲ್ಟ್ ಅಲ್ಲ, ಬೇರೆ ಗ್ರಹಗಳ ದೃಷ್ಟಿ, ಬೇರೆ ಗ್ರಹಗಳ ಕಾಂಬಿನೇಷನ್ಸ್ ನೋಡ್ಕೊಳ್ಬೇಕಾಗತ್ತೆ. ಆದರೆ lagnadhipathi ಲಗ್ನದಲ್ಲಿ ಬರುವುದು ಒಳ್ಳೆಯದು. ಇದಿಷ್ಟು lagnadhipathi ಲಗ್ನದಲ್ಲೇ ಬಂದಾಗ ಏನಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ lagnadhipathi ಎರಡನೇ ಮನೆಗೆ ಧನಭಾವಕ್ಕೆ ಬಂದಾಗ ಯಾವ ರೀತಿ ರಿಸಲ್ಟ್ ಇರುತ್ತೆ ಅಂತ ನೋಡುವ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.